ಇದ್ದೀರಾ, ಯಾವ ತರದ ವಾತಾವರಣ ಕಾಣ್ತಾ ಇದೆ?
ವಾತಾವರಣ ಚೆನ್ನಾಗಿದೆ. ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆನ. ಅದಕ್ಕೆ ಅಭ್ಯರ್ಥಿಗಳನ್ನ ಆರು ತಿಂಗಳು ಮುಂಚಿತವಾಗಿ ಘೋಷಣೆ ಮಾಡಿದ್ರು, ಯಾರು ಅಭ್ಯರ್ಥಿಗಳು ಅನ್ನೋದು ಅಂತ ಗೊತ್ತಾಯ್ತು. ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು. ಟೈಮ್ ಸಿಕ್ತದ್ರಿಂದ ಮತದಾರರನ್ನ ಭೇಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಅವರಿಬ್ಬರ ಮೈತ್ರಿ ಈ ಸತಿನೂ ಮುಂದುವರಿತಾ ಇದೆ.
ಆ
ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮುಂದುವರಿತಾ ಇದೆ.
ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದಿದೆ ಪರಿಷತ್ತಲ್ಲಿ.
ಮೈತ್ರಿ ಎಫೆಕ್ಟ್ ಈ ಬಾರಿ ಪರಿಷತ್ ಚುನಾವಣೆ ಎಫೆಕ್ಟ್ ಆಗುತ್ತೆ?
ಮೈತ್ರಿನ ಮುಂದುವರಿಸಿದ್ದಾರೆ ಸರ್, ಅದೇನಾದ್ರು ಎಫೆಕ್ಟ್ ಆಗುತ್ತಾ?
ಅದೇನಾಗಲ್ಲ. ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಮೈತ್ರಿ ಮಾಡ್ಕೊಂಡಿರ್ಲಿಲ್ವ, ಏನು ಎಫೆಕ್ಟ್ ಏನಾಗ್ಲಿಲ್ಲ.
ಈ pendrive ವಿಚಾರ ಈ ಚುನಾವಣೆ ಮೇಲೆ ಪ್ರಭಾವ ಬೀರ್ಬೋದು ಅಂತ ಈ ಈ ಪರ್ಟಿಕ್ಯುಲರ್ ಈ ಹಳೆ ಮೈಸೂರು ಭಾಗ.
ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ. Because ಮತದಾರರಿದ್ದಾರಲ್ಲ, ಗ್ರಾಜ್ಯುಯೇಟ್ಸ್ ಮತ್ತು ಟೀಚರ್ಸ್ಗಳು, ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಆಗ ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥವ್ರು. ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು. ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನು ಮಾಡಿದೆ ಅಂತಕ್ಕಂಥದ್ದು, ಆಮೇಲೆ ನಾವೇನು ಮಾಡಿದ್ದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು, ಬಿ ಜೆ ಪಿಯವರ ಅಚೀವ್ಮೆಂಟ್ಸು, ಇವನ್ನೆಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಅವರು.
ಸರಿ, ಬರೀ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು.
ಸರ್ ಚುನಾ
ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರಾ ಅಂತ, ಬೇರೆ ರಾಜ್ಯಗಳ ಚುನಾವಣೆ ಏನಿದೆ?
ನಾನು ವೈಯಕ್ತಿಕವಾಗಿ ಹೋಗಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಇಲ್ಲೇ ಕರ್ನಾಟಕದಲ್ಲಿ ಕೆಲಸ ಇದೆ. ಅದರಿಂದ
ಸರ್ ಚುನಾವಣಾ ಆಯೋಗದ ನಡೆ ಬಗ್ಗೆ ಬಹಳಷ್ಟು
ಯಾಕಂದ್ರೆ ಸರ್, ಈಗ ಸರ್ ಯಾಕಂದ್ರೆ ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ, ರಾಜ್ಯದಿಂದ ಶುರುವಾಗಿತ್ತಲ್ಲ, ಹಾಗಾಗಿ ತಾವೇನಾದ್ರು ಹೋಗುವಂತದ್ದಕ್ಕೆ ಹೈಕಮಾಂಡ್ ಅಥವಾ ಕರೆಯುವಂತದ್ದು
ಹೈಕಮಾಂಡ್ ಕರೆದಿದ್ದಾರೆ ನನಗೆ, ಸ್ಟಾರ್ ಕ್ಯಾಂಪೇನರ್ ಅಂತ ಮಾಡಿದ್ದಾರೆ. ಬಟ್ ನಾರ್ಮಲಿ ನಾವು ಹೋಗಲ್ಲ ನಮ್ಮ ರಾಜ್ಯಕ್ಕೆ, ಬೇರೆ ರಾಜ್ಯ.
ಸರ್, ಈಗ ತಾನೇ ಕುಮಾರಸ್ವಾಮಿ ಅವರು ಮಾತು ಹೇಳಿದ್ದಾರೆ, ಅವ್ರ ಹತ್ರ pendrive ಇದೆಯಂತೆ, ಅದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತ pendrive ಅಂತೆ.
ಸರ್
ತನಿಖೆ ಮಾಡೋ ತಾಕತ್ತಿದ್ರೆ ನಾನು ಬಿಡುಗಡೆ ಮಾಡ್ತೀನಿ, ಸರ್ಕಾರ ತನಿಖೆ ಮಾಡೋ ತಾಕತ್ತಿದ್ರೆ ನಾನು ಬಿಡುಗಡೆ ಮಾಡ್ತೀನಿ ಕುಮಾರಸ್ವಾಮಿ ಹೇಳಿದ್ದಾರೆ.
ಯಾರು ಯಾರು
ಕುಮಾರಸ್ವಾಮಿ ಅವ್ರ ಹತ್ರ ಭ್ರಷ್ಟಾಚಾರ ತನಿಖೆ
Kumaraswamy is a hit and run case ಅಂತ ನಾನು ಮಾತಾಡೋದು.
ಸರ್ ಚುನಾವಣಾ ಆಯೋಗದ
ಹಿಟ್ ಅಂಡ್ ರನ್ ಕೇಸ್ ಕೇಳಿಸಲ್ವೇನೆಯ?
ಆಯ್ತು ಸರ್, ಕೇಳಿಸ್ತು ಸರ್, ಅದಕ್ಕೆ ಅವ್ರು ಮಧ್ಯ ಮಾತಾಡ್ತಾ ಇದ್ದಾರೆ
ಕೇಳಿಸಿಲ್ಲ, ಅವ್ರು ಮಧ್ಯ ಮಾತಾಡಿದ್ರು ಸರ್, ಅದಕ್ಕೇನೆ ಅವ್ರು ಮಧ್ಯ ಮಾತಾಡಿದ್ರು.
ಹ್ಮ್ Kumaraswamy is always a hit and run case, ಅದರಿಂದ ಮಾತಾಡೋದು.
ಸರ್. ಈಗ ಸರ್ಕಾರ ಬೀಳ್ಸೋ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ ಸರ್.
ಸರ್ ಅಲ್ಲ ಚುನಾವಣಾ
ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡಿದ್ದಾರೆ, ಈ ಸರ್ಕಾರ ಪತನ ಆಗುತ್ತೆ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಂಡು
ಸರ್, ರಾಜ್ಯ ಬಿಜೆಪಿ ಸರ್, ರಾಜ್ಯ ಸರ್
ಆ ಥರದ ಬೆಳವಣಿಗೆ ಇದೆಯಾ ಸರ್?
ನಮ್ಮ ಸರ್ಕಾರದ ಬಗ್ಗೆ ಮಾತಾಡ, ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು, ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್ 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 ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾರೆ, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಸರ್, ಆ ಥರದ ಲಕ್ಷಣ ಇದೆಯಾ ಸರ್?
ಯಾಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಶಿಂದೆ ಹೇಳೋದಲ್ಲ ನಾವೇ ಹೇಳ್ತೀವಿ ಅಂತ. ಅಲ್ಲ, ನೀವು ಬಿಜೆಪಿ ನಾಯಕರು
ಅಲ್ಲ, ನೀನು ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತೀವಿ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿ ಸರ್.
ನೀನು ಕೇಳಪ್ಪ ಇಲ್ಲಿ, ಏಯ್ ತಮ್ಮ ಕೇಳಿಲ್ಲಿ, ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಒಳ ಜಗಳ ಹೆಂಗ್ ಗೊತ್ತಾಗುತ್ತೆ ಸರ್?
ಅದು ಸತ್ಯ ಹೇಳಯ್ಯ.
ಅಲ್ಲ, ಒಳ ಸರ್ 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 ನಮಗೆ ಕಾಣ್ತಾ ಇರೋ ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣಿಸ್ತಾ ಇಲ್ಲ, ಆದ್ರೆ ಶಾಡೋ
ನಮ್ಮಲ್ಲಿ ಒಳಜಗಳ ಇದೆಯಾ? ಎಲ್ಲಿ ಒಳಜಗಳ ಇದೆ?
ಅಲ್ಲ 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 ಸರ್ ಸರ್ ಒಂದ್ ನಿಮಿಷ.
ಸಿಎಂಗೆ ಕಾಣಿಸಿರ್ಬೋದಲ್ಲ ಅಂತ. ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ಯಾ ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡಕ್ಕಾಯ್ತಿತ್ತ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಅಥವಾ ಜಗಳ ಇಡೋ ಪ್ರಯತ್ನ ಮಾಡ್
ಒಳಗೂ ಇಲ್ಲ, ಹೊರಗೂ ಇಲ್ಲ.
ಅಲ್ಲ, ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಅಥವಾ ಜಗಳ ಇಡೋ ಪ್ರಯತ್ನ ಮಾಡ್ತಾ ಇದಾರ ಅಂತ ಸರ್.
ಸರ್ ಜಗಳ.